Hi friends, welcome to our YouTube channel. ಇವತ್ತು ನಾನು ಕ್ರಾಪ್ ಟಾಪ್ ತೋರ್ಸೋಣ ಅಂತಿದ್ದೀನಿ. ರೆಡಿ ಕ್ರಾಪ್ ಟಾಪ್ಗಳು ಅಮ್ಮು ಹತ್ರ ಯಾವ್ಯಾವ ಥರ ಕ್ರಾಪ್ ಟಾಪ್ ಇದಾವೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಈಗ ಸ್ವಲ್ಪ ಸ್ಯಾರಿಲು ಮತ್ತು ಪೀಸ್ ತಗೊಂಡು ಸ್ಟಿಚಿಂಗ್ ಮಾಡ್ತೀನಿ, ಅದು ನೆಕ್ಸ್ಟ್ ಟೈಮ್ ತೋರಿಸ್ತೀನಿ. ಈಗ ರೆಡಿ ಕ್ರಾಪ್ ಟಾಪ್ಗಳನ್ನ ನಾನು ನಿಮ್ಗೆ ಇವಾಗ ತೋರಿಸ್ತೀನಿ. ಫಸ್ಟ್ ಬಂದು ನಾನು ರೆಡ್ ಕಲರ್ ಕ್ರಾಪ್ ಟಾಪ್ ತೋರಿಸ್ತಾ ಇದ್ದೀನಿ. ಇದು ಫುಲ್ ರೆಡ್ಡು, ಇದು ಫುಲ್ ರೆಡ್ಡು, ಫುಲ್ ಇದು ರೋಸ್ ರೋಸ್ ಥರ ಇದೆ, ರೋಸ್ ಡಿಸೈನ್ ಇದು ಫುಲ್ ರೋಸ್, ಫುಲ್ ಸಣ್ಣ ಸಣ್ಣಕ್ಕೆ ರೋಸ್ ಡಿಸೈನ್ ಕೊಟ್ಟರು. ಫುಲ್ ರೆಡ್ ಇದು ನೋಡಿ ಈ ಥರ ಇದೆ. ಅಮ್ಮು ಇದನ್ನ ಎಲಾಸ್ಟಿಕ್ ಬೇಕು ಅಂತ ಎಲಾಸ್ಟಿಕ್ ಹಾಕ್ಸ್ಕೊಂಡಿದ್ದಾಳೆ, ಈ ಥರ ಇದೆ. ಇದು ಬ್ಲೌಸ್ ಬಂದು ನಾನು ಈ ಥರ ಸ್ಟಿಚ್ ಸ್ಟಿಚ್ ಮಾಡಿಸಿದ್ದೀನಿ. ಇದು ಅಷ್ಟೇ ಫುಲ್ ರೋಸ್ ಡಿಸೈನು ಬ್ಲೌಸ್ವೆ. ಸ್ಲೀವ್ಲೆಸ್ ಮಾಡಿಸಿದ್ದೀನಿ ನಾನು, ತೋಳೇನು ಕೊಡಿಸಿಲ್ಲ, ಸ್ಲೀವ್ಲೆಸ್ ಚೆನ್ನಾಗಿ ಕಾಣುತ್ತೆ ಅಂತ ಸ್ಲೀವ್ಲೆಸ್ ಮಾಡಿಸಿದ್ದೀನಿ. ಹಾಗೆ ಪಕ್ಕ ಪಿಕ್ ಬರ್ತಾ ಇದೆ ನೋಡಿ. ಹಾಗೆ ನಾನು ಫೋರ್ ಬಟನ್ಸ್ ಇಡ್ಸಿದ್ದೀನಿ, ಡೀಪ್ ಮಾಡಿಸಿ. ಹಾಗೆ ಡೋರಿ ಹಾಕ್ಸಿದ್ದೀನಿ ಈ ಥರ, ಅದರೊಳಗೆ ರೆಡ್ ಕಲರೇ. ಮುಂದೆ ನೆಕ್ ಬಂದು ಈ ಥರ ಇದೆ. ಇದಕ್ಕೆ ಬಂದು ರೆಡ್ ಕಲರೇ ವೇಲ್ ಕೊಟ್ಟಿದ್ದಾರೆ, ಸೈಡಲ್ಲಿ ಫುಲ್ಲು ರೋಸ್ ಡಿಸೈನ್ ಕೊಟ್ಟಿದ್ದಾರೆ. ಇದು ನೆಟ್ಟೆಡ್ ಕೊಟ್ಟಿದ್ದಾರೆ. ಇದಂತೂ ವೇರ್ ಮಾಡಿದಾಗ ಒಂದು ತುಂಬ ಚೆನ್ನಾಗಿ ಕಾಣುತ್ತೆ ಅಮ್ಮುಗೆ. ನೆಕ್ಸ್ಟ್ ಬಂದು ನಾನು ಈ ಕ್ರಾಪ್ ತೋರಿಸ್ತಾ ಇದ್ದೀನಿ. ಇದು ಬಂದು wine colour, full step step ಇದೆ. ಎಷ್ಟು ಸ್ಟೆಪ್ ಇದೆ ಅಂದರೆ ವಾ ನಾನೇ ಎಣಿಸಿಲ್ಲ, one two three four five six seven eight nine ten ten step ಇದೆ. ವೈನ್ ಕಲರು ಇದು ಈ ಥರ ಡೋರಿ ಕೊಟ್ಟಿದ್ದಾರೆ, ಕಟ್ಟೋದು ಈ ಥರ ಇದೆ. ಫುಲ್ಲು ಹೀಗಿದೆ, ಪಕ್ಕ ಪಿಕ್ ಬರ್ತಿದೆ ನೋಡಿ ಯಾವ ಥರ ಕಾಣುತ್ತೆ ಅಂತ. ಇದು ಬ್ಲೌಸ್ ಬಂದು ಮುಂದೆ ಈ ಥರ ವರ್ಕ್ ಕೊಟ್ಟಿದ್ದಾರೆ. ಇದು ಅಷ್ಟೇ ಬೋಟ್ ನೆಕ್ ಹೊಲ್ಸಿದ್ದೀನಿ, ಹಾಗೆ ತೋಳು ಕೊಡ್ಸಿದ್ದೀನಿ ಕ್ಯಾಪ್ ಸ್ಲೀವ್ ಥರ. ಹಾಗೆ ಸ್ಟೆಪ್ ಸ್ಟೆಪ್ ಇದೆಯಲ್ಲ, ಅದಕ್ಕೆ ಮೂರು ಸ್ಟೆಪ್ ಕೊಡ್ಸಿದ್ದೀನಿ ನಾನು ಇಲ್ಲಿಗೆ ತೋಳಿಗೆ, ಕಾಣ್ತಾ ಇದೆ ನೋಡಿ. ಹಾಗೆ ಹಿಂದೆ ಬಂದು ಮುಂದೆ ಬೋಟ್ ನೆಕ್ಕು, ಹಿಂದೆನೂ ಸಹ ಬೋಟ್ ನೆಕ್ ಮಾಡಿಸಿದ್ದೀನಿ ನೋಡಿ, ಈ ಥರ ಬೋಟ್ ನೆಕ್ ಇದೆ ಹಿಂದೆ. ಹಾಗೆ ಇಲ್ಲಿ ಟೈಯಿಂಗ್ ಕೊಡಿಸಿದ್ದೀನಿ, ಕಟ್ಟೋದು ಈ ಥರ ಇದೆ. ಮುಂದೆನೂ ಸಹ ಬೋಟ್ ನೆಕ್ಕು, ಹಿಂದೆನೂ ಬೋಟ್ ನೆಕ್ಕು, ಕೆಳಗಡೆ ಮಾತ್ರ ಡೀಪ್ ಇಡಿಸಿ ಟೈಯಿಂಗ್ ಕೊಡಿಸಿದ್ದೀನಿ, ಈ ಥರ ಇದೆ. ಇದಕ್ಕೂ ಅಷ್ಟೇ ವೇಲ್ ಕೊಟ್ಟಿದ್ದಾರೆ, ನೆಟ್ಟೆಡು ವೇಲ್ ಮಾತ್ರ ಸಿಂಪಲ್ ಆಗಿದೆ, ಈ ಥರ ಇದೆ ನೋಡಿ. ವೇಲು ನೆಟ್ಟೆಡ್ ವೇಲು. ಇದು ಅಷ್ಟೇ ವೇರ್ ಮಾಡಿದಾಳೆ, ತುಂಬ ಚೆನ್ನಾಗಿದೆ.
ನೆಕ್ಸ್ಟ್ ಬಂದು ನಾನು ಈ ಕ್ರಾಪ್ ತೋರಿಸ್ತಾ ಇದ್ದೀನಿ. ಇದು ಅಷ್ಟೇ ತುಂಬ ಚೆನ್ನಾಗಿದೆ ಕ್ರಾಪ್ ಟಾಪು. ವೈಟ್ ಗ್ರೀನ್ ಎಲ್ಲ ಮಿಕ್ಸಿಂಗ್ ಇದೆ ನೋಡಿ. ಇಲ್ಲಿ ರಾಧೆ ರಾಧೆ ಮತ್ತೆ ನವಿಲು ಡಿಸೈನ್ ಇದೆ. ಈ ಥರ ಜಿಂಕೆ ಇದೆ ನೋಡಿ. ರಾಧೆ ರಾಧೆ ಇದ್ದಾಳೆ, ಹಾಗೆ ಜಿಂಕೆ ಇದೆ. ಈಗ ಅಮ್ಮು ವೇರ್ ಮಾಡಿದ್ದಾಳೆ, ತೋರಿಸ್ತೀನಿ ಯಾವ ಥರ ಕಾಣ್ತಾ ಇದೆ ಅಂತ. ಕೆಳಗಡೆ ಬಂದು ಫುಲ್ ಗ್ರೀನ್ ಕೊಟ್ಟಿದ್ದಾರೆ. ಇವಕ್ಕೂ ಅಷ್ಟೇ ನಾನು ಕೆನ್ಕೆನ್ ಹಾಕ್ಸಿಲ್ಲ, ಯಾಕೆಂದರೆ ರೆಡ್ ಕಲರಲ್ಲೂ ಹರಡ್ಕೊಳುತ್ತೆ, ಹಾಗಾಗಿ ಕೆನ್ಕೆನ್ ಹಾಕ್ಸಿಲ್ಲ. ಮತ್ತೆ ಸ್ಟೆಪ್ ಸ್ಟೆಪ್ ತೋರ್ಸೋದಲ್ಲ, ಅದರಲ್ಲೂ ಅಷ್ಟೇ ಕೆನ್ಕೆನ್ ಅವರೇ ಕೊಟ್ಟಿದ್ದಾರೆ, ಇದರಲ್ಲೂ ಅಷ್ಟೇ ಅವರೇ ಕೊಟ್ಟಿದ್ದಾರೆ ಕೆನ್ಕೆನು. ಈ ಥರ ಇದೆ. ಇದಕ್ಕೆ ಬ್ಲೌಸ್ ಬಂದು ಗ್ರೀನ್ ಕಲರ್ ಕೊಟ್ಟಿದ್ದಾರೆ ಬ್ಲೌಸು. ಹಾಗೆ ನೋಡಿ, ನಾನು ಇದನ್ನು ಕಾಲರ್ ನೆಕ್ ಇಡ್ಸಿದ್ದೀನಿ, ಹಾಗೆ ಫುಲ್ ತೋಳು ಮಾಡಿಸಿದ್ದೀನಿ. ಈ ಥರ ಇದೆ ಫುಲ್ ತೋಳು. ಇದಕ್ಕೆ ವೇಲಿಲ್ಲ, ಈ ಥರ ಇದೆ ಕಾಲರ್ ನೆಕ್ಕು. ಅಮ್ಮು ಪಕ್ಕ ಪಿಕ್ ಬರ್ತಾ ಇದೆ ನೋಡಿ. ಫುಲ್ಲು ಹುಕ್ ಕೊಡ್ಸಿದ್ದೀನಿ. ಹಿಂದೇನೂ ಅಷ್ಟೇ ಫುಲ್ ಈ ಥರ ಡೀಪ್ ಏನು ಕೊಡಿಸಿಲ್ಲ. ನೆಕ್ಸ್ಟ್ ಬಂದು ನಾನು ಈ ಕ್ರಾಪ್ ಟಾಪ್ ತೋರಿಸ್ತಾ ಇದ್ದೀನಿ. ಇದು ಏನಪ್ಪ ಅಂದರೆ ಇದು ಫ್ರಾಕ್ ಟೈಪ್ ಕೊಟ್ಟಿದ್ದಾರೆ. ಇದು ನೋಡಿ ಸ್ಕರ್ಟ್ ಕೊಟ್ಟಿದ್ದಾರೆ. ಇದು ಮೇಲ್ ಮಾತ್ರ ನೆಟ್ಟೆಡು, ಯಾಕೆಂದರೆ ಇದನ್ನ ಫ್ರಾಕ್ ಟೈಪ್ ಕೊಟ್ಟಿದ್ದಾರಲ್ಲ, ಅದು ಹಾಕಿದ್ರೆ ಇಲ್ಲಿ ಡಿಸೈನ್ ಕಾಣಲ್ಲ ಅಂತ ಈ ಥರ ಕೊಟ್ಟಿದ್ದಾರೆ. ಇಲ್ಲಿ ಫುಲ್ ವರ್ಕ್ ಇದೆ, ಥ್ರೆಡ್ ವರ್ಕ್ ಮಾಡಿದ್ದಾರೆ ನೋಡಿ ಫುಲ್ಲು. ಇಲ್ಲಿ ಬಂದು ಸ್ಟೋನ್ ಕೊಟ್ಟಿದ್ದಾರೆ, ಹಾಗೆ ಎಲೆ ಡಿಸೈನ್ ಕೊಟ್ಟಿದ್ದಾರೆ, ಹಾಗೆ ಸಣ್ಣ ಸಣ್ಣಕ್ಕೆ ಫ್ಲವರ್ ಕೊಟ್ಟಿದ್ದಾರೆ. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಇದು ಲೈಟ್ ಪಿಂಕ್ ಕಲರು. ಇದು ಬೇಕಾದರೆ ಕ್ರಾಪ್ ಟಾಪ್ ಥರ ಹಾಕೊಂಡು ಮೇಲ್ ಬ್ಲೌಸು ಸಹ ವೇರ್ ಮಾಡಿ ನೋಡ್ಬೋದು. ಬೋಟ್ ನೆಕ್ ಬ್ಲೌಸ್ ಹಾಕ್ಬಿಟ್ಟು ಹಾಕೋಬೋದು. ಇದಕ್ಕೆ ಬಂದು ಈ ಟೈಪ್ ಕೊಟ್ಟಿದ್ದಾರೆ ನೋಡಿ, ಫ್ರಾಕ್ ಟೈಪು. ಪಕ್ಕ ಪಿಕ್ ಬರ್ತಾ ಇದೆ ನೋಡಿ ಅಮ್ಮುದು, ತೋರಿಸ್ತೀನಿ ಈ ಥರ. ಇದು ಫುಲ್ಲು ಸ್ಟೋನ್ ವರ್ಕ್ ಇದೆ ನೋಡಿ. ಇದು ಮುಂದೆ ವಿ ನೆಕ್ ಕೊಟ್ಟಿದ್ದಾರೆ, ಹಿಂದೆನೂ ಸಹ ವಿ ನೆಕ್ ಕೊಟ್ಟಿದ್ದಾರೆ. ಫುಲ್ಲು ಸ್ಟೋನ್ ಇದೆ, ಹಾಗೆ ಫುಲ್ಲು ವರ್ಕ್ ಇದೆ, ಥ್ರೆಡ್ ವರ್ಕ್ ಇದೆ, ಫುಲ್ ಥ್ರೆಡ್ ವರ್ಕು, ಫುಲ್ ಗ್ರ್ಯಾಂಡಾಗಿ ಕಾಣುತ್ತೆ. ಥ್ರೆಡ್ ವರ್ಕ್ ಇದೆ, ಈ ಥರ ಇದೆ. ಇದು ಫ್ರಾಕ್ ಟೈಪರ ಹಾಕ್ಬೋದು, ಬೇಕು ಅಂದರೆ ಸ್ಕರ್ಟ್ ಕೊಟ್ಟಿದ್ದಾರಲ್ಲ, ಸ್ಕರ್ಟ್ ಸಹ ಹಾಕ್ಬೋದು. ನೆಕ್ಸ್ಟ್ ಇದಕ್ಕೆ ಈ ಪಿಂಕ್ ಕಲರ್ ವೇಲ್ ಕೊಟ್ಟಿದ್ದಾರೆ. ಇದು ಅಷ್ಟೇ ನೆಟ್ಟೆಡ್ ವೇಲು, ಸಿಂಪಲ್ ಆಗಿ ಕೊಟ್ಟಿದ್ದಾರೆ. ಈ ಥರ ಇದೆ.
ನೆಕ್ಸ್ಟ್ ಬಂದು ನಾನು ಈ ಕ್ರಾಪ್ ಟಾಪ್ ತೋರಿಸ್ತಾ ಇದ್ದೀನಿ. ಇದು ಫುಲ್ ರೆಡ್ ಕಲರು ಮತ್ತು ಸಿಲ್ವರ್ ವರ್ಕ್ ಇದೆ, ಫುಲ್ ವರ್ಕ್ ಇದೆ. ಇದು ಅಮ್ಮಗೆ ಹಾಫ್ ಸ್ಯಾರಿ ಫಂಕ್ಷನ್ಗೆ ಅಂತ ತಂದಿದ್ದು ನಾನು. ಫುಲ್ ಗ್ರ್ಯಾಂಡಾಗಿದೆ. ಇದಕ್ಕೂ ಅಷ್ಟೇ ಕೆನ್ ಕೆನ್ ಒಳಗಡೆನೆ ಸಹ ಕೊಟ್ಟಿದ್ದಾರೆ ನೋಡಿ. ಫುಲ್ ಥ್ರೆಡ್ ವರ್ಕ್ ಮಾಡಿದ್ದಾರೆ, ಫುಲ್ ಥ್ರೆಡ್ ವರ್ಕ್ ಇದೆ, ತುಂಬ ಚೆನ್ನಾಗಿದೆ ಇದು. ಪಕ್ಕ ನೋಡಿ ಅಮ್ಮು ಪಿಕ್ ಬರ್ತಾ ಇದೆ ಅದರಲ್ಲಿ ನೋಡಿ. ಕೆಳಗಡೆ ಈ ಥರ ಫುಲ್ ವರ್ಕ್ ಕೊಟ್ಟಿದ್ದಾರೆ, ಈ ಥರ ಇದೆ ವರ್ಕ್ ಫುಲ್ಲು ನೋಡಿ, ಈ ಥರ ಇದೆ ಫುಲ್ ರೆಡ್ ಕಲರು. ಆವಾಗ ಅಮ್ముಗೆ ವೇರ್ ಮಾಡಕ್ಕೆ ಬರ್ತಿರ್ಲಿಲ್ಲ, ಹಾಗಾಗಿ ನಾನು ಎಲಾಸ್ಟಿಕ್ ಹಾಕ್ಸಿದ್ದೆ. ಇದಕ್ಕೆ ಬಂದು ನಾನು ಈ ಥರ ಬ್ಲೌಸು ಸ್ಟಿಚ್ ಮಾಡಿಸಿದ್ದೀನಿ. ಇದೇನಿಲ್ಲ, ಸ್ಲೀವ್ಲೆಸ್ಸು, ಮುಂದೆ ಬೋಟ್ ನೆಕ್ ಇಡ್ಸಿದ್ದೀನಿ. ಹಾಗೆ ಫ್ಲವರ್ ಫ್ಲವರ್ ಡಿಸೈನ್ ಇದೆ, ಅದರಲ್ಲೇ ಬಂದಿತ್ತು, ಹಾಗಾಗಿ ಹಾಗೆ ಕೊಡಿಸಿದ್ದೀನಿ. ಹಾಗೆ ಹಿಂದೆ ಬಂದು ಇದಕ್ಕೂ ಅಷ್ಟೇ ಹಿಂದೆನೂ ಸಹ ವರ್ಕ್ ಬಂದಿದೆ. ಹಾಗೆ ಫೋರ್ ಹುಕ್ ಕೊಡಿಸಿದ್ದೀನಿ ಹಿಂದೆ. ಇಲ್ಲಿ ಮುಂದೆನೂ ಬೋಟ್ ನೆಕ್ ಇಡ್ಸಿ ಮುಂದೆ ಬೋಟ್ ನೆಕ್ ಇಡ್ಸಿದ್ದೀನಿ. ಹಾಗೆ ಹಿಂದೆನೂ ಈ ಥರ ರೌಂಡ್ ನೆಕ್ ಇಡ್ಸಿದ್ದೀನಿ. ವೇಲ್ ಬಂದು ಈ ಥರ ಕೊಟ್ಟಿದ್ದಾರೆ. ಇದಕ್ಕೂ ಅಷ್ಟೇ ವರ್ಕ್ ಕೊಟ್ಟಿದ್ದಾರೆ, ವೇಲ್ಗೂ ಸಹ ಥ್ರೆಡ್ ವರ್ಕೆ ನೋಡಿ ಈ ಥರ ಇದೆ. ಮಧ್ಯೆ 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 ಫ್ಲವರ್ ಫ್ಲವರ್ ಡಿಸೈನ್ ಕೊಟ್ಟಿದ್ದಾರೆ ನೆಟ್ಟೆಡ್ಗೆ. ನಾನು ನೆಕ್ಸ್ಟ್ ಬಂದು ನಾನು ಈ ಕ್ರಾಪ್ ಟಾಪ್ ತೋರಿಸ್ತಾ ಇದ್ದೀನಿ. ಇದು ಬಂದು ಒಂಥರ ಪೀಚ್ ಕಲರು, ಪಿಂಕಲ್ಲಿ ಒಂಥರ ಪೀಚ್ ಕಲರ್ ಅಂತಾರಲ್ಲ ಆ ಥರ. ಇದಕ್ಕೆ ಮಧ್ಯೆ ಮಧ್ಯ ಈ ಥರ ಇದೆ. ಇದು ಮಧ್ಯೆ ಮಧ್ಯ ಫ್ಲವರ್ ಫ್ಲವರ್ ಕೊಟ್ಟಿದ್ದಾರೆ, ಕಾಣಿಸ್ತಾ ಇದೆ ನೋಡಿ. ಮಧ್ಯೆ ಮಧ್ಯೆ ಕೆಳಗೆ ಮಾತ್ರ ಫುಲ್ ವರ್ಕ್ ಕೊಟ್ಟಿದ್ದಾರೆ, ಈ ಥರ ಇದೆ ಕೆಳಗೆ ನೋಡಿ, ಈ ಥರ ಇದೆ. ಪಕ್ಕ ಪಿಕ್ ಬರ್ತಾ ಇದೆ, ಅಮ್ಮು ಹಾಕತ್ತ ಹಾಕೊಂಡಿರೋದು ಹೇಗೆ ಕಾಣ್ತಾ ಇದೆ ಅಂತ ನೋಡಿ. ಇದಕ್ಕೆ ಬಂದು ನೆಕ್ಸ್ಟ್ ಬಂದು ನಾನು ಬ್ಲೌಸ್ನ ಈ ಥರ ಸ್ಟಿಚ್ ಮಾಡಿಸಿದ್ದೀನಿ ಇದನ್ನ ನೋಡಿ. ಇದು ಫುಲ್ಲು ತ್ರೀ ಫೋರು ಅಲ್ಲ, ಫುಲ್ಲು ಇಲ್ಲಿವರೆಗೂ ಸ್ಟಿಚ್ ಮಾಡಿಸಿದ್ದೀನಿ ಅಮ್ముಗೆ.
ಫುಲ್ ವರ್ಕ್ ಇದೆ. ಹಾಗೆ ಮುಂದೆ ಬೋಟ್ನೆಕ್ ಕೊಟ್ಟಿದ್ದಾರೆ, ಹಿಂದೆ ಒಂಥರ ಡೈಮಂಡ್ ಥರ ಕೊಡಿಸಿದ್ದೀನಿ, ಹಾಗೆ ಟೈಯಿಂಗ್ ಕೊಡಿಸಿದ್ದೀನಿ ಇಲ್ಲಿಗೆ, ಹಾಗೆ ಉಕ್ ಹಿಂದೆ ಉಕ್ಸ್ ಮಾಡಿಸಿದ್ದೀನಿ. ಈ ಥರ ಇದೆ. ಹಿಂದೆ ಏನು ವರ್ಕ್ ಇಲ್ಲ, ಪ್ಲೈನ್ ಇದೆ. ಮುಂದೆ ಮಾತ್ರ ವರ್ಕ್ ಇದೆ, ಎರಡು ತೋಳಿಗೆ ಮಾತ್ರ ವರ್ಕ್ ಕೊಟ್ಟಿದ್ದಾರೆ ಫುಲ್ಲು. ಇದು ಅಷ್ಟೇ ರೆಡಿ ಲೆಹಂಗಾ ಕ್ರಾಪ್ ಟಾಪು. ಇದಕ್ಕೆ ಬಂದು ವೇಲ್ ಬಂದು ಈ ಥರ ಕೊಟ್ಟಿದ್ದಾರೆ. ವೇಲ್ ಮಾತ್ರ ಫುಲ್ ವರ್ಕ್ ಕೊಟ್ಟಿದ್ದಾರೆ ನೋಡಿ, ಈ ಥರ ಇದೆ. ಸೈಡಲ್ಲಿ ಈ ಥರ ಕೊಟ್ಟಿದ್ದಾರೆ, ಕಟ್ ವರ್ಕ್ ಮಾಡಿದ್ದಾರೆ, ಫುಲ್ ಕಟ್ ವರ್ಕ್ ಮಾಡಿದ್ದಾರೆ, ಫುಲ್ ವರ್ಕ್ ಕೊಟ್ಟಿದ್ದಾರೆ ಇದಕ್ಕೆ. ಇದು ಅಷ್ಟೇ ಥ್ರೆಡ್ ವರ್ಕ್ ಥ್ರೆಡ್ ವರ್ಕು ಯಾವ್ದಾರ ಡ್ರೆಸ್ಗೂ ಸಹ ವೇರ್ ಮಾಡ್ಬೋದು ಆಗಿದೆ ಇದು. ಅಮ್ಮುದು ಕ್ರಾಪ್ ಟಾಪ್ಗಳು ಇನ್ನೂ ಇದ್ದಾವೆ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಸ್ಯಾರಿ ಸ್ಟಿಚ್ ಮಾಡಿಸಿರೋದು, ಹಾಗೆ ಪೀಸ್ ತಗೊಂಡು ಸ್ಟಿಚ್ ಮಾಡಿಸಿರೋದು. ಈಗ ನಾನು ರೆಡಿ ಲೆಹಂಗಾಗಳು ತೋರಿಸಿದ್ದೀನಿ, ಬ್ಲೌಸ್ನ ಯಾವ್ಯಾವ ಥರ ಸ್ಟಿಚ್ ಮಾಡಿಸ್ಬೋದು ಅಂತ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಬೇರೆ ಲೆಹಂಗಾಗಳು ಮತ್ತು ಫ್ರಾಕ್ಗಳನ್ನ ತೋರಿಸ್ತೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. Thank you for watching. Bye.